ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಿ, Maruti Suzuki 800.
ಹೌದು.
ಏನೈತ್ರಿ ಮಾಡಲ್ಲು?
ಅದು 2004 ಸರ್ ಅದು.
ಓಕೆ, 2004 ಮಾಡಲು. ತಾವು ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಓನರ್ ಆರಾಗಿದೆ.
ಗಾಡಿ ತೊಗೊಳೋರು ಏಳನೇ ಓನರು.
ಹೌದು.
ರನ್ನಿಂಗ್ಲಿ ಎಷ್ಟಾಗೈತ್ರಿ ಸರ್ ಕಿಲೋಮೀಟ್ರು?
ರನ್ನಿಂಗ್ ಅದು ಒಂದು 1.5 ಲಕ್ಷ ಎಲ್ಲ ಆಗಿರ್ಬೋದು, ಒಂದು ಒಂದು ನಲ್ವತ್ತೆಲ್ಲ ಆಗಿರ್ಬೋದು.
ಓಕೆ, ಇದೇನು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಇರಲಿಕ್ಕಿಲ್ಲ, ಹೌದಲ್ಲ?
ಇಲ್ಲ ಇಲ್ಲ ಇಲ್ಲ.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದ್ದಾರೆ?
ಹಾಂ,
ಫ್ರಂಟು, ಬ್ಯಾಕ್ ಸೈಡ್ ಸ್ಟೆಪ್ನಿ ಇದೆ ಟೈರು?
ಟೈರ್ ಕಂಡೀಷನ್ ಒಂದು 50% ಇದೆ ನಾಲ್ಕು.
ಓಕೆ, ಸ್ಟೆಪ್ನಿ ಇದೆಯಾ?
ಸ್ಟೆಪ್ಪಿನ್ ಇದೆ.
50% ತನಕ ಟೈರ್ ಐತ್ರಿ?
ಹೌದು, 50% ಇದೆ ಟೈರ್.
ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ಪಲ್ಲಿ ಯಾವ ಥರ ಇಟ್ಟಿದ್ದೀರಾ?
ಇಂಜಿನ್ ನೋಡಬೇಕೆಲ್ಲ, ಗುಡ್ ಕಂಡೀಷನ್ ಇದೆ ಇಂಜಿನ್ ಎಲ್ಲ.
ಹೌದಾ?
MP5 engine ಅದು.
ಓಕೆ, ಅಗದಿ ಸ್ಮೂತ್ ಆಗೈತ್ರಿ?
ಹ್ಞೂ.
ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓರಿಜಿನಲ್ ಜಂಪು ಈ ಥರ ಏನಾದರೂ ಪ್ರಾಬ್ಲಮ್ ಇದೆಯಾ ಇತ್ಯಾದಿ?
ಇಲ್ಲ ಇಲ್ಲ ಇಲ್ಲ, ಆ ಥರ ಪ್ರಾಬ್ಲಮ್ ಯಾವುದಿಲ್ಲ.
ನಿಮ್ಮ ಕೈಯಲ್ಲಿ ಮಾತ್ರ ಕ್ಲಿಯರ್ ಕ್ಲಿಯರ್ ಐತ್ರಿ?
ಹೌದು.
ಸರ್, ಮೈಲೇಜಲ್ಲಿ ಏನು ಬರ್ತೈತಿ?
ಮೈಲೇಜ್ ಅದು 800 ಒಂದು 18 20 ಎಲ್ಲ ಪಕ್ಕ.
18ರ ಮೇಲೇ ಬರುತ್ತೆ?
ಹೌದು.
ಓಕೆ, ಇಂಟೀರಿಯರ್ ಎಲ್ಲ ಏನೇನು ಐತ್ರಿ ಫೀಚರ್ಸು?
ಅದು ಇದು AC ಗಾಡಿ ಅದು.
ಓಕೆ, AC ಇದೆಯಾ?
ಹ್ಞೂ, ಮತ್ತು ಸಿಸ್ಟಮ್ ಇದೆ.
ಹ್ಞೂ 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 ಅಷ್ಟೇ ಸಿಸ್ಟಮು, AC ಮತ್ತು ಪವರ್ ಸ್ಟೇರಿಂಗಾ?
ಹಾಗೆ. ಪವರ್ ಸ್ಟೇರಿಂಗ್ ಬರಲ್ಲ ಅದು 800.
ನಾರ್ಮಲ್ಲು?
ನಾರ್ಮಲ್.
ಹ್ಞೂ, ಓಕೆ, ಸೀಟ್ ಕವರ್ಸ್ ಎಲ್ಲ ಕರೆಕ್ಟಾಗಿ ಇಟ್ಟಿದ್ದಾರಲ್ಲ ನೀಟ್ನೆಸ್ಸಾಗಿ?
ಎಲ್ಲ ಕರೆಕ್ಟ್ ಇದೆ, ಕರೆಕ್ಟ್ ಇದೆ.
ಓಕೆ, ಏನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದರೆ FC, insurance ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
FC ಮೊನ್ನೆ ಫ್ರೆಶ್ ಮಾಡಿದ್ದು, 30ರ ತನಕ ಇದೆ, 2030ರ ತನಕ FC ಇದೆ.
ಓಕೆ.
ಒಂದು 6 ತಿಂಗಳು ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಹಾಂ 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 ಓಕೆ.
ಹಾಗೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿ ಇಟ್ಟಿದ್ದಾರೆ, FC, insurance?
ಎಲ್ಲ ರನ್ನಿಂಗ್ ಇದೆ, ರನ್ನಿಂಗ್ ಇದೆ.
ಇವಾಗ ಗಾಡಿ ತೊಗೊಂಡ್ರೆ ಏನು 1 ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲಲ್ಲ?
ಇಲ್ಲ ಇಲ್ಲ ಇಲ್ಲ.
ಆರಾಮಾಗಿ ಓಡಿಸ್ಕೋಬೋದು.
ಆರಾಮಲ್ಲಿ ಓಡಿಸ್ಕೊಂಡು ಹೋಗ್ಬೋದು.
ಓಕೆ ರೀ.
ಹ್ಞೂ.
ಏನು ಡೈರೆಕ್ಟು ರೇಟ್ ವಿಷಯ ಬಂದಾಗ ಏನು ಕೋಟ್ ಮಾಡ್ತೀರಾ ಸರ್ ಪ್ರೈಜು?
ಅದು 78,000 ಸರ್ ಅದು ಫೈನಲ್.
78,000 ರೇಟ್ ಹೇಳತ್ತೀರಾ?
ಹೌದು.
ಮಾಡಲ್ ಬಂದುಬಿಟ್ಟು 2004 ಮಾಡಲು, ತಾವು ಓನರ್ ಎಷ್ಟು ಅಂದ್ರಿ?
ಆರು ಓನರ್ ಆಗಿದೆ.
ಗಾಡಿ ತೊಗೊಳ್ಳೋ ಏಳು ಓನರ್ ಆಗ್ತಾರೆ.
ಹೌದೌದು.
ನೆಗೆಶ್ವಲ್ ಏನು ಮಾಡ್ತೀರಾ ಸರ್ ನಮ್ಮ ಕಡೆಯಿಂದ ಬಂದವರಿಗೆ?
ನಿಮ್ಮ ಕಡೆಯಿಂದ ಬಂದರೆ ನೋಡುವ, ಒಂದು ಸಣ್ಣ ಪುಟ್ಟ ಆಚೆ ಈಚೆ ಮಾಡಿ ಕೊಡುವ.
ಹೆಚ್ಚು ಕಡಿಮೆ ಮಾಡಿಕೊಡ್ತೀರಲ್ಲ?
ಯಾ, ಹೆಚ್ಚು ಕಡಿಮೆ ಮಾಡಿ ಕೊಡುವ.
ಓಕೆ, ಗಾಡಿ ಅಂತೂ ಲೊಕೇಶನ್ ರೀ?
ನಮ್ಮದು ಪುತ್ತೂರು.
ಪುತ್ತೂರು ಡೌನ್ ಸರ್, ಅಕ್ಕಪಕ್ಕ ಹಳ್ಳಿ ಐತ್ರಿ?
ಪುತ್ತೂರಿಂದ 15 ಕಿಲೋಮೀಟ್ರ್ ಇದೆ, ಸವಣೂರು ಅಂತೇಳಿ.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಇದೇ ನಂಬರ್.
ಅಪ್ಡೇಟ್ ಮಾಡಿರ್ತೀನಿ ನೋಡಿ, ಬಂದವರಿಗೆ ಆದಷ್ಟು ನೋಡಿಕೊಡೋ ಪ್ರಯತ್ನ ಮಾಡಿ ಸರ್.
ಓಕೆ ಓಕೆ. ಸರಿ, okay okay sir, okay.
Thank you sir.
ಸರಿ ಸರಿ, welcome.